ಮನೆಯವರು ಅಂತಿಮ ದರ್ಶನವನ್ನು ಪಡಿತಾ ಇದ್ದಾರೆ. ದಯವಿಟ್ಟು ನಮಗೆ ಸಹಕರಿಸಬೇಕು ಎಲ್ಲರೂ ಸಹ. ಇಲ್ಲಿ ಹೊರಗ ಸಲ್ಲಿಸ್ತಾ ಇದ್ದೇವೆ. ಸಕಲ ಸರ್ಕಾರಿ ಗೌರವಗಳು ಸಲ್ಲಿಕೆಯಾಗಲಿಕ್ಕಿದೆ, ಅದು ಕಡಲ ತೀರದಲ್ಲಿ. ಇಂದು ನಾವಿಲ್ಲಿ ಸಾರ್ವಜನಿಕರ ಅಂತಿಮ ದರ್ಶನಕ್ಕಾಗಿ ಇದನ್ನು ಏರ್ಪಡಿಸಿಕೊಂಡಿದ್ದೇವೆ. ರಾಷ್ಟ್ರಧ್ವಜವನ್ನ ಹೊದ್ದು ಮಲಗಿದ್ದಾನೆ ನಮ್ಮೂರಿನ ವೀರ ಯೋಧ ಅನೂಪ್ ಪೂಜಾರಿಯವರು. ದೇಶದ ಹೆಮ್ಮೆಯ ಧ್ವಜ, ರಾಷ್ಟ್ರಧ್ವಜವನ್ನು ಹೊದ್ದು ಮಲಗಿದ್ದಾರೆ. ಎಲ್ಲ ಮನೆಯವರನ್ನ ಆತ್ಮೀಯ ದಯಮಾಡಿ ಆಂಬ್ಯುಲೆನ್ಸ್ ಮನೆಗೆ ಹೋಗಬೇಕು, ಆಂಬ್ಯುಲೆನ್ಸ್ ಮನೆಗೆ ಹೋಗಬೇಕು. ಪೇರೆಂಟ್ಸ್ ಅನ್ನು ದಯಮಾಡಿ ಅವರ ಪೋಷಕರನ್ನ ತಕ್ಷಣವಾಗಿ ಕರ್ತರ್ಬೇಕು ಸರ್, ಪ್ಲೀಸ್. ಆಂಬ್ಯುಲೆನ್ಸ್ ಬೇಗ ಹೋಗಿ ಸರ್.